ಅಯ್ಯೋ, ನಾವು ನಿಮ್ಮಂಗೆ ನಿಮ್ಮಷ್ಟು ಕ್ರೂರಿ ಅಲ್ಲ ಮೇಡಮ್. ನಿಮ್ಮಂಥರ ನಂಬಿಸಿ ಮೋಸ ಕುತ್ಕೋಕ್ಕೂ ಇಲ್ಲ ನಾವು.
ಬಿಗ್ ಬಾಸ್ ಈಗ ಗಿಲ್ಲಿ ಅವ್ರಿಗೆ, ಅಶ್ವಿನಿ ಅವ್ರಿಗೆ, ರಜತ್ ಅವ್ರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಕಿಚನ್ ಡಿಪಾರ್ಟ್ಮೆಂಟ್ ಅವ್ರದ್ದೇ ಇದೆ. ಅಡುಗೆ ಎಲ್ಲ ಅವರೇ ಮಾಡಬೇಕು, ಎಲ್ರಿಗೂ ಕೂಡ ಅವರೇ ಕೊಡಬೇಕಿದೆ. ಸದ್ಯ ಈಗ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಯಾರು ಕೂಡ ಒಳಗಡೆ ಕಾಲಿಡಂಗಿಲ್ಲ. ಈಗ ಬಿಗ್ ಬಾಸ್ ಲೈವಲ್ಲಿ ಏನು ನಡೀತದೆ ಅಂತಂದರೆ, ಇಲ್ಲಿ ಮೂರು ಜನ ಕೂಡ ಕಿಚನ್ ರೂಮಲ್ಲಿ ಇದ್ದಾರೆ. ಅಶ್ವಿನಿ ಅವರು, ಗಿಲ್ಲಿಯವರು, ರಜತ್ ಅವರು. ಇಲ್ಲಿ ಕಾವ್ಯ ಅವ್ರು ಬಂದ್ಬಿಟ್ಟು ಇಲ್ಲಿ ಕೇಳ್ತಾರೆ, ಅದು ಅಶ್ವಿನಿ ಅವ್ರ ಹತ್ರ ಇಲ್ಲಿ ಮಾತಾಡ್ತಾರೆ. ಬ್ರೆಡ್ ಟೋಸ್ಟ್ ನಾಳೆನಾ ಅಂತ ಇಲ್ಲಿ ಕಾವ್ಯ ಅವ್ರು ಕೇಳ್ತಾರೆ. ಅದಕ್ಕೆ ಇಲ್ಲಿ ಗಿಲ್ಲಿ ಅವರು ಸಾಂಗ್ ಆಡ್ತಾರೆ. ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ, ಒಂದೇ ತಟ್ಟೆಲಿ ಅನ್ನ ತಿಂದು ಮುಹೂರ್ತ ಇಡ್ತಾರೋ ಅಂತ ಅಂದ್ಬಿಟ್ಟು ಇದು ಎರಡನೇ ಸತಿ ಆ್ಯಕ್ಚುಲಾಗಿ ಹಾಡು ಹೇಳ್ತಿರೋದು. ಏನಕ್ಕೆ ಅಂತಂದರೆ ಹೆಂಗಾದ್ರೂ ಮಾಡಿಬಿಟ್ಟು ಇಲ್ಲಿ ಕಾವ್ಯ ಅವ್ರನ್ನ ಮಾತಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಕಾವ್ಯ ಅವರು ಕೂಡ ಬೇಕು ಬೇಕು ಅಂತಾನೆ ಬಂದ್ರೇನೋ ಗೊತ್ತಿಲ್ಲ, ಒಟ್ನಲ್ಲಿ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಬರ್ತಾರೆ, ಅಶ್ವಿನಿ ಅವ್ರನ್ನ ಮಾತಾಡಿಸ್ತಾರೆ. ಆದರೆ ಗಿಲ್ಲಿ ಅವರು ಅವರೇ ಇಲ್ಲಿ ಮಾತಾಡೋಕೆ ಕೂಡ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅಲ್ಲಿಂದ ಇಲ್ಲಿ ಕಾವ್ಯ ಅವರು ಹೊರಗಡೆ ಹೋಗಲ್ಲ, ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತಾರೆ. ಜೊತೆಲಿ ಇದ್ಬಿಟ್ಟು ಸುಮ್ಮನೆ ಹಾಳ್ಬಾವಿಗೆ ತಳ್ಳೋದಲ್ಲ, ಹಾಳ್ಬಾವಿಗೆ ತಳ್ಬಿಟ್ಟು ಆಳ ನೋಡೋದಲ್ಲ ಅಂತ ಇಲ್ಲಿ ಹೇಳ್ತಾರೆ. ಅದಕ್ಕೆ ಯಾರು ಅಂತಂದ್ಬಿಟ್ಟು ಇಲ್ಲಿ ರಜತ್ ಅವ್ರು ಕೇಳ್ತಾರೆ. ಆದ್ರೆ ಗಿಲ್ಲಿ ಅವರು ಹಾಗೆ ಮಾತನ್ನ ಕಂಟಿನ್ಯೂ ಮಾಡ್ತಾರೆ. ನಾನೇನೋ ರೇಗಿಸ್ನಂತೆ ಮಾಡದ್ನಂತೆ, ಇಲ್ದೇ ಇರೋ ಕಾರಣನೆಲ್ಲ ಹೇಳ್ಬಿಟ್ಟು ನನ್ನ ತಲೆ ಮೇಲೆ ಹಾಕ್ಬಿಟ್ಟು ಆಚೆಗೆ ಹಾಕಕ್ಕೆ ಇಲ್ಲಿ ನೋಡಿದ್ರು ಅಂತ ಹೇಳಿದ್ರು. ಯಾಕಂತಂದ್ರೆ ಕಾವ್ಯ ಅವರು ನಾಮಿನೇಟ್ ಮಾಡಿದ್ರಲ್ಲ, ಅದಕ್ಕೋಸ್ಕರನೇ ನಾನು ಕೂಡ ಹಾಕಿದ್ರೆ ಗೊತ್ತಾಗೋದು ಅಂತ ಇಲ್ಲಿ ಹೇಳಿದ್ರು. ಕಾವ್ಯ ಅವರು ಇಲ್ಲಿ ನಾಮಿನೇಟ್ ಮಾಡಿದ್ರು ಕೂಡ ಗಿಲ್ಲಿ ಅವರು ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡ್ಲಿಲ್ವಲ್ಲ, ಅದಕ್ಕೆ ಗಿಲ್ಲಿ ಅವರು ಈ ರೀತಿ ಹೇಳ್ತಾರೆ. ಕಾವ್ಯ ಅವರು ಇಷ್ಟಕ್ಕೂ ಕೂಡ ಏನು ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಆದ್ರೆ ನಾನು ಕೂಡ ಹೊರಗಡೆ ಹಾಕಿದ್ರೆ ಗೊತ್ತಾಗಿರೋದು ಅಂತಂದ್ಬಿಟ್ಟು ಗಿಲ್ಲಿ ಅವ್ರು ಹೇಳಿದ ತಕ್ಷಣನೇ ಹಾಕ್ಬೇಕಿತ್ತು ಅಂತಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಅಂದ್ರೆ ಅದೆಲ್ಲ ಹೇಳ್ತಿರೋದು ಕಾವ್ಯ ಅವ್ರಿಗೆ ಅಂತೂ ಕೂಡ ಇಲ್ಲಿ ಗೊತ್ತು, ಕಾವ್ಯ ಅವ್ರಿಗೂ ಕೂಡ ಅವ್ರ ಜೊತೆನೆ ಮಾತಾಡ್ತಿರೋದು ಅಂತಾನು ಗೊತ್ತು. ಗಿಲ್ಲಿ ಅವ್ರು ಹೇಳ್ತಾರೆ, ನಿಮ್ ತರ ಕ್ರೂರಿ ಅಲ್ಲ, ನಿಮ್ ತರ ನಂಬಿಸಿ ಕುತ್ತಿಗೆ ಕುಯ್ಯಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ರು. ಯಾಕಂತಂದ್ರೆ ಅಷ್ಟೊಂದು ನಂಬಿದ್ರಲ್ವಾ, ಬೆಳಿಗ್ಗೆಯಿಂದ ಸಿಕ್ಕಾಪಟ್ಟೆ ಮಾತಾಡಕ್ ಟ್ರೈ ಮಾಡ್ತಾನೆ ಇದ್ದಾರೆ. ಅಂದ್ರೆ ಇಲ್ಲಿ ರೇಗ್ಸಾದ್ರೂ ಮಾತಾಡೋಣ, ಇಲ್ಲ ಅಂತಂದ್ರೆ ಹೇಗಾದ್ರೂ ಮಾಡಿ ಮಾತಾಡೋಣ ಅಂತಂದ್ರೆ ಕಾವ್ಯ ಅವ್ರು ಅದಕ್ಕೆ ಕ್ಯಾರೆ ಮಾಡ್ತಲ್ಲ. ಆದ್ರೂ ಕೂಡ ಗಿಲ್ಲಿಯವ್ರು ಬಿಡ್ತಲ್ಲ, ಒಟ್ನಲ್ಲಿ ರೇಗಿಸ್ತಿದ್ದಾರೆ. ಕಾವ್ಯ ಅವ್ರ ಹತ್ರ ಮಾತಾಡಬೇಕು ಅಂತ ತುಂಬಾನೇ ಇಲ್ಲಿ ಪ್ರಯತ್ನ ಪಡ್ತಾ ಇದಾರೆ. ಆದ್ರೆ ಸಿಕ್ಕಾಪಟ್ಟೆ ಇಲ್ಲಿ ಡಿಸ್ಟರ್ಬ್ ಆದಂಗೆ ಕಾಣಿಸ್ತಾ ಇದ್ದಾರೆ ಇಲ್ಲಿ ಗಿಲ್ಲಿಯವರು ಕೂಡ ಅಷ್ಟೇ. ಕಾವ್ಯ ಅವ್ರ ಮುಗ್ದಲ್ಲಂತೂ ಇಲ್ಲಿ ಸ್ಮೈಲೇ ಇಲ್ಲ. ನೋಡೋಣ ಸದ್ಯಕ್ಕೆ ಈಗ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಗಿಲ್ಲಿ ಅವ್ರಿಗೆ ಮತ್ತು ಇಲ್ಲಿ ಅಶ್ವಿನಿ ಅವ್ರಿಗೆ, ರಜತ್ ಅವ್ರಿಗೆ ಒಂದು ಟಾಸ್ಕ್ ಅಂತ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನ ಯಾವ ರೀತಿ ಇಲ್ಲಿ ನಿಭಾಯಿಸ್ತಾರೆ? ಆಲ್ರೆಡಿ ಇಲ್ಲಿ ಕಾವ್ಯ ಅವ್ರು ಮಾತಾಡಿಸ್ತಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಗಿಲ್ಲಿಯವರು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡಿದ್ದಾರೆ. ಆದರೆ ಈ ಒಂದು ಟಾಸ್ಕ್ನ ಯಾವ ರೀತಿ ನಿಭಾಯಿಸ್ತಾರೆ ಅಂತ ನೋಡಬೇಕಿದೆ. ಸೊ ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನನ್ಸುತ್ತೆ? ಇಲ್ಲಿ ಗಿಲ್ಲಿಯವ್ರು ಏನಾದರೂ ತಪ್ಪು ಮಾಡ್ತಾ ಇದ್ದಾರಾ ಅಥವಾ ಕಾವ್ಯ ಅವ್ರು ಏನಾದರೂ ತಪ್ಪು ಮಾಡ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.